ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಮೃದುವಾಗಿ ರುಚಿಯಾದ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಅಕ್ಕಿಯನ್ನು ಉಪಯೋಗಿಸದೆ ಮಾಡುವ ಇಡ್ಲಿ. ಈಗ ಇಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆಯನ್ನು ತಗೊಂಡಿದ್ದೇನೆ. ಅದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳೆದುಕೊಳ್ಬೇಕು. ಎರಡೇ ಪದಾರ್ಥ ಸಾಕಾಗ್ತದೆ. ಉಪವಾಸಕ್ಕೆ ಕೂಡ ನೀವು ಈ ಇಡ್ಲಿಯನ್ನು ಮಾಡಿಕೊಳ್ಬೋದು. ಉದ್ದಿನಬೇಳೆಯನ್ನು ತೊಳೆದು ತಂದಿದ್ದೇನೆ. ಈಗ ಇದಕ್ಕೆ ನೀರು ಹಾಕಿ ನಾಲ್ಕು ಗಂಟೆ ನೆನೆಸ್ಲಿಕ್ಕಿಡಿ. ಚೆನ್ನಾಗಿ ನೆನಿಬೇಕು ನೋಡಿ. ಈಗ ನೋಡಿ, ಉದ್ದಿನಬೇಳೆ ಚೆನ್ನಾಗಿ ನೆನೆದಿದೆ. ಈಗ ಇದನ್ನು ರುಬ್ಬುವ. ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ಉದ್ದಿನಬೇಳೆಯನ್ನು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಿಕೊಳ್ಬೇಕು. ಎಷ್ಟು ನಯವಾಗಿ ರುಬ್ಬಿ ರುಬ್ಬಲಿಕ್ಕಾಗ್ತದೆ ನೋಡಿ, ಅಷ್ಟೇ ಚೆನ್ನಾಗಿ ಇಡ್ಲಿ ಆಗ್ತದೆ. ಮತ್ತು ಉಬ್ ಚೆನ್ನಾಗಿ ಉಬ್ಬಿ ಕೂಡ ಬರ್ತದೆ ನೋಡಿ. ಆದಷ್ಟು ನಯವಾಗಿ ರುಬ್ಬಿಕೊಳ್ಳಿ. ನೋಡಿ, ನಾನು ರುಬ್ಬಿ ತಂದಿದ್ದೇನೆ ನೋಡಿ, ಎಷ್ಟು ನಯವಾಗಿ ರುಬ್ಬಿದ್ದೇನೆ ನೋಡಿ. ಈ ಥರ ನಯವಾಗಿ ರುಬ್ಬಬೇಕು. ಈಗ ಇದನ್ನೊಂದು ಪಾತ್ರೆಯಲ್ಲಿ ತೆಗೆಯುವ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಿಕ್ಸಿಯೊಳಗೆ ಸ್ವಲ್ಪ ನೀರನ್ನು ಹಾಕಿ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಈಗ ಮಿಕ್ಸ್ ಮಾಡುವ. ನೋಡಿ, ಈ ಥರ ಇಷ್ಟು ತೆಳ್ಳಗೆ ಉಂಟು ನೋಡಿ ಹಿಟ್ಟು. ಈ ಥರ ತೆಳ್ಳಗೆ ಮಾಡಿ ಇಟ್ಟರೆ ಹಿಟ್ಟು ಚೆನ್ನಾಗಿ ಹುದುಗಿ ಬರ್ತದೆ. ಅದಕ್ಕಾಗಿ ಸ್ವಲ್ಪ ತೆಳ್ಳಗೆ ಮಾಡಿ ಮುಚ್ಚಿಡ್ತಾ ಇದ್ದೇನೆ. ಇದನ್ನು ರಾತ್ರಿ ಇಡೀ ಹುದುಗ್ಲಿಕ್ಕೆ ಬಿಡಬೇಕು. ಈಗ ಅದೇ ಗ್ಲಾಸಲ್ಲಿ ನಾನು ರವೆಯನ್ನು ತಗೊಳ್ತಾ ಇದ್ದೇನೆ. ಮೆಜರ್ಮೆಂಟಿಗೆ ಒಂದೇ ಗ್ಲಾಸನ್ನೇ ಉಪಯೋಗಿಸಿ. ಹಾಗಿದ್ರೆ ಇಡ್ಲಿ ತುಂಬ ಮೆತ್ತಗಾಗಿ ಚೆನ್ನಾಗಿ ಆಗ್ತದೆ ನೋಡಿ. ಒಂದು ಕಪ್ ಉದ್ದಿನಬೇಳೆಗೆ ಎರಡೂವರೆ ಕಪ್ ಆಗುವಷ್ಟು ರವೆ ಹಾಕ್ಕೊಳ್ತಾ ಇದ್ದೇನೆ. ಉಪ್ಪಿಟ್ಟು ಮಾಡುವಂತಹ ರವೆ ಇದು, ಸಣ್ಣ ರವೆ. ಅದನ್ನು ಎರಡೂವರೆ ಕಪ್ ಹಾಕ್ಕೊಳ್ತಾ ಇದ್ದೇನೆ. ಮೊದಲು ನಾವು ಇದನ್ನು ಹುರಿದುಕೊಳ್ಬೇಕು. ಅದನ್ನು ಚೆನ್ನಾಗಿ ಹುರಿಬೇಕು. ಅಂದರೆ ಕೆಂಪು ಕಲರ್ ಆಗೋದು ಬೇಡ, ಸ್ವಲ್ಪ ಬಿಸಿ ಆಗಬೇಕು ಅದು. ಅಷ್ಟು ಹುರಿದ್ರೆ ಸಾಕಾಗ್ತದೆ. ಈಗ ನಾನು ಇದನ್ನು ಹುರಿತಾ ಇದ್ದೇನೆ. ಸ್ವಲ್ಪ ಬಿಸಿ ಮಾಡಿದರೆ ಆಯಿತು, ಕಲರ್ ಏನು ಚೇಂಜ್ ಆಗಬೇಕಾಗಿಲ್ಲ. ಸಣ್ಣ ಉರಿಯಲ್ಲಿ ಹುರಿಯಿರಿ. ಈ ಥರ ರವೆಯನ್ನು ಹುರಿದು ನೀವು ಡಬ್ಬದಲ್ಲೆಲ್ಲ ತುಂಬಿಸಿಟ್ರೆ ಒಂದು ತಿಂಗಳಾದರೂ ಅದರಲ್ಲಿ ಹುಳ ಎಲ್ಲ ಆಗುವುದಿಲ್ಲ ನೋಡಿ. ಹಾಗೆ ಮಾರ್ಕೆಟಿಂದ ತಂದು ಹಾಗೆ ಮನೆಯಲ್ಲಿ ಡಬ್ಬದಲ್ಲಿ ತುಂಬಿಟ್ರೆ ಅದರಲ್ಲಿ ಸಣ್ಣ ಸಣ್ಣ ಹುಳಗಳು, ಕ್ರಿಮಿಗಳೆಲ್ಲ ಆಗ್ತದೆ. ಸ್ವಲ್ಪ ಬಿಸಿ ಮಾಡಿ ತುಂಬಿಸಿಟ್ರೆ ನೋಡಿ ಹುಳ ಎಲ್ಲ ಆಗುವುದಿಲ್ಲ. ನಿಮಗೆ ಬೇಕಾದಾಗ ಅದನ್ನು ಇಡ್ಲಿಗೆ ಉಪಯೋಗಿಸ್ಕೊಳ್ಬೋದು. ಈ ಥರ ರವೆಯನ್ನು ಹುರಿದು ಮಾಡಿದರೆ ಇಡ್ಲಿ ಅಕ್ಕಿ ರವೆ ಹಾಕಿ ಮಾಡಿದ ಇಡ್ಲಿಯ ಥರನೇ ಆಗ್ತದೆ, ಅಷ್ಟು ಚೆನ್ನಾಗಿ ಆಗ್ತದೆ. ಈಗ ನೋಡಿ, ಇದನ್ನು ಸಾಧಾರಣ ಒಂದು ಎರಡು ನಿಮಿಷ ನಾನು ಹುರಿದುಕೊಂಡಿದ್ದೇನೆ. ಸಣ್ಣ ಉರಿಯಲ್ಲಿ ಹುರಿದಿದ್ದೇನೆ. ಈಗ ನೋಡಿ, ಇದು ಬಿಸಿ ಉಂಟು. ಬಿಸಿ ಇರುವಾಗ ನೀವು ಮುಚ್ಚಿಡಬಾರ್ದು.
ಈಗ ಇದು ತಣಿದ ಮೇಲೆ ಇದನ್ನು ಮುಚ್ಚಿಡುವ. ಮರುದಿನ ಕಲಿಸ್ತಾ ಇರೋದು, ಹಾಗಾಗಿ ಹಿಟ್ಟು ಮತ್ತು ರವೆಯನ್ನು ಎರಡನ್ನು ಮುಚ್ಚಿಡಬೇಕು. ಮರುದಿನ ಬೆಳಿಗ್ಗೆ ಹಿಟ್ಟು ಚೆನ್ನಾಗಿ ಹುದುಗಿದೆ. ಈಗ ಚಳಿಗಾಲ ಆದ ಕಾರಣ ಹಿಟ್ಟು ಚೆನ್ನಾಗಿ ಹುದುಗುದಿಲ್ಲ, ಹಾಗಾಗಿ ಸ್ವಲ್ಪ ಬೇಗ ರುಬ್ಬಿಡಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಹಿಟ್ಟು ನೋಡಿ ಎಷ್ಟು ತೆಳ್ಳಗೆ ಉಂಟು ನೋಡಿ. ಈಗ ಈಗ ಸ್ವಲ್ಪ ಸ್ವಲ್ಪವೇ ರವೆ ಹಾಕಿ ಮಿಕ್ಸ್ ಮಾಡಬೇಕು.
ಮೊದಲು ಉದ್ದಿನ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈಗ ರವವನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ಮಿಕ್ಸ್ ಮಾಡಬೇಕು. ಎಲ್ಲ ರವೆಯನ್ನು ಒಮ್ಮೆಲೆ ಸುರಿದು ಮಿಕ್ಸ್ ಮಾಡಿದರೆ ಅದಕ್ಕೆ ಉದ್ದಿನ ಹಿಟ್ಟು ಸರಿಯಾಗಿ ಮಿಕ್ಸ್ ಆಗುವುದಿಲ್ಲ. ಉದ್ದಿನ ಹಿಟ್ಟಿನೊಳಗೆ ರವೆ ಚೆನ್ನಾಗಿ ಮಿಕ್ಸ್ ಆಗುವುದಿಲ್ಲ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪವೇ ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳಿ.
ಈ ಇಡ್ಲಿ ನೋಡಿ ತುಂಬಾ ರುಚಿ ಆಗ್ತದೆ. ಮತ್ತು ಉಪವಾಸಕ್ಕೆ, ಹಬ್ಬದ ದಿವಸದಲ್ಲೆಲ್ಲ ಈ ಇಡ್ಲಿ ನೀವು ಮಾಡ್ಕೊಳ್ಬೋದು. ಇದಕ್ಕೆ ಯಾವುದೇ ಅಕ್ಕಿ ರವೆ ಎಲ್ಲ ಹಾಕಲಿಕ್ಕಿಲ್ಲ ನೋಡಿ. ಹಾಗಾಗಿ ಉಪವಾಸಕ್ಕೆ ಕೂಡ ಉಪಯೋಗಿಸುವ ಇಡ್ಲಿ ಇದು.
ಮುಂಚಿನ ದಿವಸನೇ ರವೆ ಮತ್ತು ಉದ್ದಿನ ಹಿಟ್ಟನ್ನು ಮಿಕ್ಸ್ ಮಾಡಬೇಡಿ. ಮರುದಿನ ಬೆಳಿಗ್ಗೆ ಇದನ್ನು ಮಿಕ್ಸ್ ಮಾಡಿ ಇಡ್ಲಿ ಮಾಡಿದರೆ ಸಂಜೆ ತನಕ ಇಟ್ಟರು ಇಡ್ಲಿ ತುಂಬಾ ರುಚಿಯಾಗಿರ್ತದೆ ಮತ್ತು ಹುಳಿ ಆಗುವುದಿಲ್ಲ ನೋಡಿ. ಫ್ರೆಶ್ ಇಡ್ಲಿ ಥರನೇ ಇರ್ತದೆ. ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿ. ಆದಷ್ಟು ಕೈಯಲ್ಲೇ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಮಿಕ್ಸ್ ಮಾಡಲಿಕ್ಕೂ ಸುಲಭ ಆಗ್ತದೆ. ನಾನಿಲ್ಲಿ ಸೌಟಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಹಿಟ್ಟು ಇಡ್ಲಿ ಹಿಟ್ಟಿನ ಹದಕ್ಕೆ ಇದ್ದರೆ ಆಯಿತು ನೋಡಿ. ಈಗ ಎಲ್ಲ ಗಂಟಿಲ್ಲದಾಗೆ ನಾನು ಮಿಕ್ಸ್ ಮಾಡಿಕೊಂಡಿದ್ದೇನೆ. ಹಿಟ್ಟಿನ ಹದ ನೋಡಿ ಈ ಥರ ಇದೆ, ಇಡ್ಲಿ ಹಿಟ್ಟಿನ ಥರ ಉಂಟು. ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹಿಟ್ಟು ದಪ್ಪ ಆಗಿದ್ದರೆ ಸ್ವಲ್ಪ ನೀರು ಹಾಕಿ ಹದ ಸರಿ ಮಾಡಿಕೊಳ್ಬೇಕು. ಇಡ್ಲಿ ಹಿಟ್ಟಿನ ಹದಕ್ಕೆ ಇರಬೇಕು ನೋಡಿ. ಈಗ ನೋಡಿ ಇದು ಸುಮಾರು ದಪ್ಪ ಉಂಟು. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಹಿಟ್ಟಿನ ಹದ ನೋಡಿ ಇಡ್ಲಿ ಹಿಟ್ಟಿನ ಹದಕ್ಕೆ ಉಂಟು. ಈಗ ಇದನ್ನು ಮುಚ್ಚಿಟ್ಟು ಹತ್ತು ನಿಮಿಷ ರವವನ್ನು ನೆನೆಯಲಿಕ್ಕೆ ಬಿಡಬೇಕು. ಆ ಕೂಡಲೇ ಮಾಡೋದಲ್ಲ, ಹತ್ತು ನಿಮಿಷ ಮುಚ್ಚಿಟ್ರೆ ರವೆ ಚೆನ್ನಾಗಿ ನೀರನ್ನೆಲ್ಲ ಹೀರಿಕೊಳ್ತದೆ. ಆಮೇಲೆ ಹತ್ತು ನಿಮಿಷ ಆದಮೇಲೆ ಇಡ್ಲಿ ಮಾಡೋದು.
ರವೆ ನೆನೆಯುವಷ್ಟು ಹೊತ್ತಿಗೆ ನಾವೊಂದು ಚಟ್ನಿ ಮಾಡಿಕೊಳ್ಳುವ. ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ತೆಂಗಿನ ತುರಿಯನ್ನು ಹಾಕ್ಕೊಳ್ಳಿ. ಹಾಗೆ ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸು ಹಾಕ್ಕೊಳ್ಬೇಕು. ನಾನಿಲ್ಲಿ ಎರಡು ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಹೋಟೆಲ್ ಥರದ ನೀರು ಚಟ್ನಿ ಮಾಡೋದು. ಹಾಗೆ ಒಂದು ಒಂದು ಇಂಚು ಶುಂಠಿಯನ್ನು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ.
ಮತ್ತು ಸಣ್ಣ ಹುಣಸೆ ಹುಳಿ, ಹಾಗೆ ಎರಡು ಚಮಚ ಪುಟಾಣಿ ಹಾಕ್ಕೊಳ್ತಾ ಇದ್ದೇನೆ, ಹುರಿಕಡಲೆ. ಇದು ಹೋಟೆಲ್ ಥರದ ನೀರು ಚಟ್ನಿ ಥರ ಆಗ್ತದೆ ನೋಡಿ. ಎರಡು ಚಮಚ ಹುರಿಗಡಲೆ ಹಾಕಿದರೆ ಚಟ್ನಿಗೆ ರುಚಿ ಚೆನ್ನಾಗಿರ್ತದೆ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೀರು ಹಾಕಿ ರುಬ್ಬಿಕೊಳ್ಬೇಕು ನೋಡಿ. ಇಲ್ಲಿ ರುಬ್ಬಿ ತಂದಿದ್ದೇನೆ ನೋಡಿ. ಈಗ ಇದನ್ನೊಂದು ಪಾತ್ರೆಯಲ್ಲಿ ತೆಗೆಯುವ. ಇದಕ್ಕೆ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಳ್ಬೇಕು. ಸ್ವಲ್ಪ ತೆಳ್ಳಗೆ ಮಾಡಬೇಕು. ಇಡ್ಲಿಗೆ ತೆಳ್ಳಗಿನ ಚಟ್ನಿ ಚೆನ್ನಾಗಿ ಆಗ್ತದೆ. ಈಗ ಇದಕ್ಕೆ ಬೇಕಿದ್ರೆ ನೀವು ಒಂದು ಒಗ್ಗರಣೆ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಒಗ್ಗರಣೆಗೆ ಒಂದು ಚಮಚ ತೆಂಗಿನ ಎಣ್ಣೆ, ಒಂದು ಚಮಚ ಸಾಸಿವೆ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಒಂದು ಒಣಮೆಣಸನ್ನು ಹಾಕಿ ಒಗ್ಗರಣೆ ಕೊಡ್ತಾ ಇದ್ದೇನೆ. ಈಗ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡುವ. ರುಚಿಯಾದ ನೀರು ಚಟ್ನಿ ರೆಡಿ ಆಯಿತು. ಈಗ ಇಡ್ಲಿ ಹಿಟ್ಟು ನೋಡಿ, ಹತ್ತು ನಿಮಿಷ ಆದಮೇಲೆ ರವೆ ಚೆನ್ನಾಗಿ ನೆನೆದು ಗಟ್ಟಿಯಾಗಿದೆ ಹಿಟ್ಟು. ಈಗ ಇದನ್ನೊಂದು ಸಾರಿ ಮಿಕ್ಸ್ ಮಾಡಿಕೊಳ್ಬೇಕು. ಹಾಗೆ ಇದು ತುಂಬಾ ದಪ್ಪ ಉಂಟು, ಹಾಗಾಗಿ ಸ್ವಲ್ಪ ನೀರು ಹಾಕಿ ಇಡ್ಲಿ ಹಿಟ್ಟಿನ ಹದಕ್ಕೆ ಮಾಡಿಕೊಳ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟಿನ ಹದ ಹೇಗುಂಟು ಅಂತ ನಿಮಗೆ ತೋರಿಸ್ತೇನೆ ನೋಡಿ. ಈ ಥರ ಇರಬೇಕು ನೋಡಿ. ಇದು ಕರೆಕ್ಟ್ ಉಂಟು, ಇದಕ್ಕಿನ್ನು ನೀರು ಹಾಕ್ಕೊಳ್ಳುವ ಅವಶ್ಯಕತೆ ಇಲ್ಲ.
ಈಗ ಇಡ್ಲಿ ಪ್ಲೇಟಿಗೆ ಎಣ್ಣೆಯನ್ನು ಸವರ್ತಾ ಇದ್ದೇನೆ. ತೆಂಗಿನ ಎಣ್ಣೆ ಸವರಿದರೆ ತುಂಬ ಚೆನ್ನಾಗಿ ಆಗ್ತದೆ. ಮತ್ತು ನಿಮ್ಮಲ್ಲಿ ಯಾವ ಎಣ್ಣೆ ಉಂಟು ನೋಡಿ, ಅದನ್ನೇ ಹಚ್ಚಿಕೊಳ್ಳಿ. ಇಡ್ಲಿ ಪ್ಲೇಟಿಗೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಒಂದು ಕಡೆ ನಾನು ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈ ಇಡ್ಲಿ ಬೇಯಲಿಕ್ಕೆ ಒಂದು ಹತ್ತೇ ನಿಮಿಷ ಸಾಕಾಗ್ತದೆ. ಹತ್ತು ಹದಿನೈದು ನಿಮಿಷದೊಳಗೆ ಇಡ್ಲಿ ರೆಡಿ ಆಗ್ತದೆ ನೋಡಿ. ಈಗ ಎರಡು ಪ್ಲೇಟಿಗೆ ನಾನು ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ.
ಈಗ ಇಡ್ಲಿ ಪ್ಲೇಟಿಗೆ ಹಿಟ್ಟನ್ನು ಹಾಕಿ ಆಯಿತು. ಈಗ ನೀರನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಮೊದಲೇ ನೀರನ್ನು ಕಾಯಿಸಿ ಇಟ್ಟುಕೊಂಡಿರಬೇಕು, ಹಾಗಿದ್ರೆ ಇಡ್ಲಿ ಬೇಗನೆ ಆಗ್ತದೆ. ಈಗ ಇಡ್ಲಿ ಪ್ಲೇಟನ್ನು ಇಡ್ಲಿ ಪಾತ್ರೆಯೊಳಗೆ ಇಟ್ಟು ಮುಚ್ಚಳ ಮುಚ್ಚಿ ಹದಿನೈದು ನಿಮಿಷ ಬೇಯಿಸಿಕೊಂಡ್ರೆ ಆಯಿತು. ರುಚಿಯಾದ ಇಡ್ಲಿ ರೆಡಿ ಆಗ್ತದೆ ನೋಡಿ. ಮೀಡಿಯಂ ಉರಿಯಲ್ಲಿ ಬೇಯಿಸಿಕೊಳ್ಳಿ. ಈಗ ನಾನು ಬೇಯಿಸಿ ತಂದಿದ್ದೇನೆ. ಹದಿನೈದು ನಿಮಿಷ ಆಗಿದೆ. ಇಡ್ಲಿ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಇಡ್ಲಿಯನ್ನು ತೆಗೆಯುವ. ಮೆತ್ತಗಾಗಿ, ಹೂವಿನಷ್ಟು ಮೆತ್ತಗಾಗಿ ತುಂಬ ರುಚಿಯಾಗಿ ಆಗ್ತದೆ. ಈ ಥರದ ಇಡ್ಲಿಯನ್ನು ಕೂಡ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಆಗ್ತದೆ.
ಈ ಇಡ್ಲಿ ಉಪ್ಪಿಟ್ಟು ರವಾದಿಂದ ಮಾಡಿದ್ದು ಅಂತ ಗೊತ್ತೇ ಆಗುದಿಲ್ಲ. ಅಕ್ಕಿದ ರವಾದ ಇಡ್ಲಿ ಥರನೇ ಆಗಿದೆ ನೋಡಿ. ಇಡ್ಲಿ ನೋಡಿ ಎಷ್ಟು ಮೆತ್ತಗಾಗಿದೆ ಅಂತೇಳಿ. ಉದ್ದಿನ ಹಿಟ್ಟು ಚೆನ್ನಾಗಿ ಹುದುಗಿದ್ರೆ ನೋಡಿ ಇಡ್ಲಿ ಹೂವಿನಷ್ಟು ಮೆತ್ತಗಾಗಿ ರುಚಿಯಾಗಿ ಆಗ್ತದೆ. ನೀರು ಚಟ್ನಿ ಮತ್ತು rava idli ರೆಡಿ ಆಯಿತು ನೋಡಿ.
ತುಂಬಾ ರುಚಿಯಾಗಿ ಆಗಿದೆ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೋಡಿ, ಒಂದು ತುಂಡು ಮಾಡಿ ತೋರಿಸ್ತಾ ಇದ್ದೇನೆ, ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ರವೆ ಚೆನ್ನಾಗಿ ಅರಳಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನಲಿಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.